ವಿಲ್ಲಿದ್ದ ತೋಟ ಎಕ್ಸ್ಪ್ಲೇನ್ ಮಾಡ್ತಾರೆ ತೆಲುಗು ಅಲ್ಲೇ ನೋಡಿ ವೀಕ್ಷೆ ಹ್ಞೂ ಪದಾಯಪ್ಪ ಎಣ್ಣೆ ಎಣ್ಣೆ ಶೆಟ್ಲುಣ ಪದಾಯಪ್ಪ ಇವೆ ಹಾಂ ಇನ್ನೂ ಹಾಂ ನಾನ್ನೂರು ಸೆಟ್ಲು ಹಾಂ ನಾನ್ನೂರು ಗಿಡ ಇದೆ ಇಲ್ಲ ಇಲ್ಲ ಎಣ್ಣೆ ನಮಗೆ ಕೋತ ದಿನವೂ ಘೋಷಣೆ ಸಿಕ್ತಮ್ಮ ವಾರಾಣಕ್ಕೆ ಮೋಪು ನೂರು ಕತ್ಲು ವಾರಕ್ಕೆ ನೂರಿಂದ ಇನ್ನೂರು ಕಟ್ಟಕ್ಕೆ ಅಂಬ್ತಾರ ಮಾರ್ಕೆಟ್ ಕೊದ್ದು ನಾಡು ನೂರು ಯಾವತ್ತೆ ಐವತ್ತು ಅಂದ್ರೆ ಹತ್ತು ಸಾವಿರ ಆಯ್ತು ನಾಲ್ಕು ಇನ್ನೊಂದು ತಿಂಗ್ಳು ಅಂದ್ರೆ ಸೀಸನ್ ಬರುತ್ತೆ ಇನ್ನೂರು ರೂಪಾಯಿ